ಅಂಜಲಿ ಹಂತಕನ ವಿರುದ್ಧ ಮತ್ತೊಂದು ಕೇಸ್ ಈಗ ದಾಖಲಾಗಿದೆ. ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ದೂರಿದು. ಆರು ತಿಂಗಳ ಹಿಂದೆ ಪ್ರೀತಿಸಿ ಮೋಸ ಮಾಡಿದ್ನಂತೆ ಈ ಗಿರೀಶ್ ಅಲಿಯಾಸ್ ವಿಶ್ವ. ಅಂಜಲಿ ಹಂತಕನ ವಿರುದ್ಧ ಈಗ ಈ ಮತ್ತೊಂದು ಕೇಸ್ ದಾಖಲಾಗಿದೆ. ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂಥದ್ದು. ಆರು ತಿಂಗಳ ಹಿಂದೆ ಈತ ಪ್ರೀತಿಸಿ ಮೋಸ ಮಾಡಿದ್ದ ಅಂತ ಹೇಳಿ ಯಲ್ಲಾಪುರ ಓಣಿಯ ಯುವತಿ ದೂರನ್ನ ದಾಖಲು ಮಾಡಿದ್ದಾಳೆ. ಇಲ್ಲಿನ ಯಲ್ಲಾಪುರ ಓಣಿಯ ಒಬ್ಬ ಯುವತಿಗೆ ಈ ಗಿರೀಶ್ ಮೋಸ ಮಾಡಿದ್ದ, ಪ್ರೀತಿಸೋದಾಗಿ ನಂಬಿಸಿ ಐದೂವರೆ ತೊಲೆ ಬಂಗಾರವನ್ನ ಈತ ದೋಚಿದ್ನಂತೆ ಈ ಯುವತಿಯಿಂದ. ಸೊ ಈಗ ಯುವತಿ ಪೋಷಕರು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಹೋಗಿ ದೂರು ದಾಖಲು ಮಾಡಿದ್ದಾರೆ. ಈಗ ಮತ್ತಷ್ಟು ಸಂಕಷ್ಟ ಎದುರಾಗಿದೆ ಗಿರೀಶ್ಗೆ. ಒಂದು ಕೊಲೆ ಪ್ರಕರಣ, ಮೊದಲೇ ಈ ಒಂದು ಕೊಲೆ ಪ್ರಕರಣದಲ್ಲಿ ಲಾಕ್ ಆಗಿರುವಂತಹ ಈಗ ಗಿರೀಶ್ ಅಲಿಯಾಸ್ ವಿಶ್ವ, ಈತನ ವಿರುದ್ಧ ಈಗ four twenty, five nought four ಮತ್ತು ಫೈವ್ not six ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಆ ಯುವತಿಯ ತಾಯಿ ಮಾತನಾಡಿದ್ದಾರೆ, ಬನ್ನಿ ಏನ್ ಹೇಳಿದಾರೆ ನೋಡೋಣ.
ನಮ್ಮ ಹುಡುಗಿ ಸರ ಅಲ್ಲಿ ಟ್ಯೂಷನ್ಗೆ ಹೋಗಿ ನಾಲ್ಕು ನಂಬರ್ ಶಾಲೆ ಕಡೆ ಟ್ಯೂಷನ್ಗೆ ಹೋಗ್ತಿದ್ದಳು ರೀ. ಅಲ್ಲಿ ಹೋಗ್ತಿದ್ದಳು ರೀ. ಈಶ್ವರ್ ಏನು ಮಾಡ್ಯಾನ ರೀ, ಹಂಗೆ ಸ್ವಲ್ಪ ಮಾತಾಡಿಸ್ತಿದ್ದಂತೆ ರೀ. ಮಾತಾಡಿಸ್ತಿದ್ರೆ ಇದು ಸ್ವಲ್ಪ ರೊಕ್ಕ ಇದ್ದರೆ ತಂದು ಕೊಡು ಅಂದಾನಂತೆ ರೀ. ಇಲ್ಲ ನನ್ಗೆ ತ್ರಾಸು ಐತಿ, ಸ್ವಲ್ಪ ರೊಕ್ಕ ಇದ್ರೆ ತಂದು ಕೊಡು ಅಂತಂದು ಅಂದಾನ ರೀ. ಅಂದರೆ ಆಕೆ ಏನು ಮಾಡ್ಯಾಳೆ ರೀ, ಎಂಟು ತಿಜೋರಿ ಒಳಗೆ ಎಂಟು ಸಾವಿರ ರೂಪಾಯಿ ಇಟ್ಟಿದ್ವಿ ಸರ್. ತಿಜೋರಿ ಒಳಗೆ ಎಂಟು ಸಾವಿರ ರೂಪಾಯಿ ಹೋಗಿ ಕೊಟ್ಟಾಳೆ ರೀ. ಕೊಟ್ಟು ಏನು ಮಾಡ್ಯಾಳೆ ರೀ, ಮತ್ತೆ ಒಂದು ನಾಲ್ಕು ದಿವಸ ಆಗೈತೆ ರೀ ಸರ್. ನಾಲ್ಕು ದಿವಸ ಆದ್ಮ್ಯಾಕ ಮತ್ತೇನು ಮಾಡ್ಯಾರ, ಸ್ವಲ್ಪ ಬಂಗಾರ ಹಿಂಗೆ ಬಂಗಾರ ಇದ್ದರೆ ತಂದು ಕೊಡು, ಮತ್ತೆ ನಿಮ್ಮ ಅವ್ವನ ಕೈಯಾಗ ಕೊಡ್ತೀನಿ, ನನ್ಗೆ ಸ್ವಲ್ಪ ತ್ರಾಸು ಐತಿ ಅಂದ್ಕಸ್ ಅಂದಾನಂತೆ ರೀ ಸರ್. ಇಲ್ಲ ನಮ್ಮ ಮನ್ಯಾಗ ಬಂಗಾರ ಗಿಂಗಾರ ಏನೂ ಇಲ್ಲ ಅಂತಂತಂದಾನ. ಬಂಗಾರ ಗಿಂಗಾರ ಏನಿಲ್ಲ ಅಂತಂದ್ರೆ ಮತ್ತೇನು ಮಾಡ್ಯಾಳೆ ರೀ ಆಕಿ, ಐದುವರೆ ತೊಲೆ ಇತ್ತು ಸರ್ ಬಂಗಾರ. ಐದುವರೆ ತೊಲೆ ಇದ್ರೆ ಏನು ಮಾಡ್ಯಾಳೆ ರೀ, ಅದ್ರೊಳಗೆ ಅರ್ಧ ಒಯ್ದು ಕೊಟ್ಟಾಳೆ ರೀ ಸರ್. ಅರ್ಧ ಒಯ್ದು ಕೊಟ್ಟಾಳೆ ರೀ. ಮತ್ತೆ ಏನು ಮಾಡ್ಯಾನ, ಮತ್ತೆ ಎದ್ರಿಸ್ಯಾನ ರೀ ಆಕಿಗೆ. ಎದ್ರಿಸ್ಯಾನ ರೀ ಆಕಿಗೆ, ತಂದು ಕೊಡು ತಂದು ಕೊಡು ಅಂದ್ರೆ ತಂದು ಕೊಡ್ಬೇಕು ಅನ್ಕಸ್ ಅಂತಂದು ಆಕೆ ಎದ್ರಿ ಏನು ಮಾಡಿಬಿಟ್ಟಾಳೆ ರೀ, ಎಲ್ಲ ಇದ್ದಿದ್ದು ಬಂಗಾರ ಎಲ್ಲ ಒಯ್ದು ಕೊಟ್ಟಾಳೆ ರೀ ಸರ್. ಐದುವರೆ ತೊಲೆ ಬಂಗಾರ ಹೋಗೈತೆ ರೀ, ಎಂಟು ಸಾವಿರ ರೂಪಾಯಿ ಹೋಗೈತೆ ರೀ ಸರ್. ನಾವು ಬಡವ್ರು ರೀ, ನಾವು ದುಡ್ಕೊಂಡು ತಿನ್ನೋರು ರೀ. ನಮ್ಮ ಮನೆಯವ್ರು ಹಮಾಲಿ ಮಾಡ್ತಾರೆ ರೀ ಸರ್. ನಮ್ಮ ಬಂಗಾರ ಬರ್ಬೇಕು ರೀ, ಅವನ್ನ ಖಲಾಸ್ ಮಾಡ್ಬೇಕು ರೀ ಸರ್.
ಅಲ್ಲ, ಈಗ ನೀವು ಬಂಗಾರ ಅವಾಗ ಕೇಳಿದ್ರೆ ನಿಮ್ಮನ್ನ ಸಾಯಿಸ್ತಾನಂತ ಧಮಕಿ ಹಾಕಿದ್ದಂತಲ್ಲ, ಹೌದು?
ಹಾಕ್ಯಾನ ರೀ, ಹಾಕ್ಯಾನ ರೀ.
ಏನಂತ ಹೇಳ್ತಿದ್ದಾರೆ?
ಏನು ಐ
ಹಾಂ, ಏನು ಹೇಳ್ತೀರಿ?
ಅಲ್ಲ ಸರ್, ಈ ಥರ ಹುಡುಗರಿಗೆ ಸಣ್ಣ ಸಣ್ಣ ಇಂಥ ಹುಡುಗರು ಈಟೀಟ ಹುಡುಗರಿಗೆ ಒಂಬತ್ತನೇತೆ ಒಂಬತ್ತನೇತೆ ಹುಡುಗಿ ಸಾಲಿ ಕಲಿಯೋಂಥ ಹುಡುಗಿ ಇಂಥ ಇಂಥ ಇದು ಮಾಡಕ್ಕೆ ಕುಂತ್ರ ಮ ಮುಂದಕ್ಕೆ ಹೆಂಗೆ ರೀ ಸರ್ ಅಂತ ನಾವು ನಾವಂತಿದ್ವಿ.
ಏನು ಮಾಡ್ಬೇಕು ರೀ? ಏನು ಬಂದು ಗಲ್ಲು ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ ಗಲ್ ಶಿಕ್ಷೆ ಆಗ್ಬೇಕು ರೀ ಒಂದು ಇದೊಂದು ಸರ್.
ಹ್ಞೂ.
ಗಲ್ ಶಿಕ್ಷೆ ಆತಂದ್ರೆ ನಾಲ್ಕು ಇನ್ನೂ ಮುಂದಕ್ಕೆ ಅವ್ರು ಒಂದು ಶೂಟ್ ಆರ್ಡ್ರಾರ ಒಂದು ಕೊಡ್ರಿ, ಇಲ್ಲ ಗಲ್ ಶಿಕ್ಷೆ ಆದ್ರೆ ಒಂದು ಮಾಡಿ.
ಅಲ್ಲ, ಈಗ ನೀವು
ಆರು ತಿಂಗಳಾದರೂ ನಮ್ಗೆ ಸಿಕ್ಕಿಲ್ಲ, ನಮ್ಗೆ ಕಣ್ಣಿಗೆ ಕಂಡಿಲ್ಲ.
ಹಾಂ
ನಾವು ಇಪ್ಪತ್ತು ಸರ ಆದ್ರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಐದೂವರೆ ತಲೆ ಬಂಗಾರ ಹೋಗೈತೆ ಸರ್.
ಹಾಂ ನೀವೆಲ್ಲ ದುಡ್ಕೊಂಡ್ ತಿನ್ನೋರ್ರಿ?
ನಮ್ಮ ಐದೂವರೆ ತಲೆ ಬಂಗಾರನೂ ಹೋಗೈತೆ. ನಾವು ದುಡ್ಕೊಂಡು ನಾ ಅಮಲಿ ಕೂಲಿ ಕೆಲಸ ಮಾಡ್ತೀನಿ ಸರ್, ಅಮಲಿ ಕೆಲಸ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಇನ್ನೂವರೆಗೆ ಆದ್ರೆ ನಮ್ಮ ನಮ್ಮ ಮನೆಗೆ ಒಂದು ಬಾಂಡೆ ತಿಕ್ಕಕ್ಕೆ ಹೋಗ್ತಾಳೆ ರೀ ಅಲ್ಲೇ.
ಹ್ಞೂ
ಆಕೆ ಆ ಕಡೆ ಹೋಗೋದು, ನಾ ಈ ಕಡೆ ಬಂದುಬಿಟ್ರಿ ಇದು.
ಹ್ಞೂ.
ಹಂಗೆ ಆಕೇಸಿ ಅವು ಹುಡುಗಿರು.